ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಇಂದು mahabharata ದ 80ನೇ ಎಪಿಸೋಡ್. ಸರೋವರದ ಬಳಿ ಸತ್ತು ಮಲಗಿದ್ದ ತನ್ನ ತಮ್ಮಂದಿರನ್ನು ಬದುಕಿಸಲು ಯುಧಿಷ್ಠಿರನು ಯಕ್ಷನು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಾನೆ. ಆಗ ಯಕ್ಷನು ಧರ್ಮರಾಜನಿಗೆ ಹೇಳುತ್ತಾನೆ, ನಿನ್ನ ಉತ್ತರಗಳಿಂದ ನನಗೆ ಬಹು ಸಂತೋಷವಾಗಿದೆ. ನೀನು ಪ್ರಪಂಚದಲ್ಲೆಲ್ಲ ಅತ್ಯಂತ ವಿವೇಕಿ ಮತ್ತು ಧರ್ಮಾತ್ಮನೆಂದು ಪ್ರಸಿದ್ಧನಾಗಿರುವೆ. ನನ್ನ ಸಂತೋಷಕ್ಕಾಗಿ ನಿನ್ನ ಸಹೋದರರಲ್ಲಿ ಒಬ್ಬನನ್ನು ಬದುಕಿಸುತ್ತೇನೆ. ಯಾರನ್ನು ನೀನು ಆರಿಸಿಕೊಳ್ಳುತ್ತೀಯಾ ಎಂದು ಕೇಳುತ್ತಾನೆ. ಆಗ ಯುಧಿಷ್ಠಿರನು, ಹಾಗಿದ್ದರೆ ಓ ಯಕ್ಷನೇ, ನೀಲಮೇಘ ಶ್ಯಾಮ ಸುಂದರನೆನಿಸಿದ ನಕುಲನು ಬದುಕಲಿ ಎಂದು ಹೇಳುತ್ತಾನೆ. ಆಗ ಯಕ್ಷನು ಹೇಳುತ್ತಾನೆ, ನನಗೆ ನಿಜಕ್ಕೂ ಆಶ್ಚರ್ಯ ಎನಿಸುತ್ತಿದೆ. ಭೀಮನು ನಿನಗೆ ತುಂಬ ಪ್ರೀತಿಪಾತ್ರ. arjuna ನ ಶೌರ್ಯದ ಮೇಲೆ ನಂಬಿಕೊಂಡು ಮುಂಬರುವ ಯುದ್ಧದಲ್ಲಿ ಗೆಲ್ಲುವ ಭರವಸೆ ಇಟ್ಟುಕೊಂಡಿದ್ದೀರಿ. ಆದರೂ ಅದು ಹೇಗೆ ನೀನು ನಕುಲನನ್ನು ಆರಿಸಿಕೊಂಡೆ ಎಂದು ಕೇಳುತ್ತಾನೆ. ಆಗ ಯುಧಿಷ್ಠಿರನು ಹೇಳುತ್ತಾನೆ, ಕ್ರೂರಿಯಾಗದೇ ಇರುವುದು ಪರಮಧರ್ಮ. ಇದರ ಪರಮ ಅರ್ಥವು ನನಗೆ ತಿಳಿದಿದೆ. ನಾನು ಕ್ರೂರನಾಗಿ ಬಯಸುವುದಿಲ್ಲ. ಆದುದರಿಂದ ನಕುಲನು ಬದುಕಲಿ. ನನ್ನನ್ನು ಧರ್ಮಶೀಲ ರಾಜನೆಂದು ಜನರು ಸದಾ ತಿಳಿದುಕೊಂಡಿದ್ದಾರೆ. ಸೌಧರ್ಮದಿಂದ ನಾನು ವಿಚಲಿತನಾಗುವುದಿಲ್ಲ. ಆದುದರಿಂದ ನಕುಲನು ಬದುಕಲಿ. ಕುಂತಿಯಂತೆಯೇ ನನಗೆ ಮಾದ್ರಿಯೂ ಕೂಡ. ಅವರಿಬ್ಬರ ನಡುವೆ ನನಗೆ ಭೇದವಿಲ್ಲ. ಇಬ್ಬರು ತಾಯಂದಿರು ಸಮನಾಗಿರಬಯಸುತ್ತೇನೆ. ಆದ್ದರಿಂದ ನಕುಲನು ಜೀವಿಸಲಿ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಯಕ್ಷನಿಗೆ ಬಹು ಸಂತೋಷವಾಯಿತು. ನೀನು ಮಹಾನುಭಾವನಪ್ಪ, ನಿನ್ನಂಥವನನ್ನು ನಾನು ಇನ್ನೊಬ್ಬನನ್ನು ನೋಡಲಾರೆ. ನಿನ್ನ ಎಲ್ಲ ಸೋದರರು ಬದುಕಲಿ. ಯಕ್ಷನು ಹೀಗೆಂದೊಡನೆ ಸತ್ತವರೆಲ್ಲರೂ ನಿದ್ರೆ ತಿಳಿದವರಂತೆ ಮೇಲೆದ್ದರು. ಅವರ ಹಸಿವು, ಬಾಯಾರಿಕೆ, ಆಯಾಸಗಳೆಲ್ಲವೂ ಪರಿಹಾರವಾಗಿದ್ದವು. ಕಣ್ಣಿನಲ್ಲಿ ನೀರು ಸುರಿಸುತ್ತಾ ಯುಧಿಷ್ಠಿರನು ಅವರನ್ನು ಪದೇ ಪದೇ ಆಲಿಂಗಿಸಿಕೊಂಡನು. ಅನಂತರ ಯಕ್ಷನ ಕಾಲುಗಳಿಗೆ ನಮಸ್ಕರಿಸಿ, ಸ್ವಾಮಿ, ನೀನು ಯಾರು? ಯಕ್ಷರಿಗೆ ಇಂಥ ಧರ್ಮ ಸೂಕ್ಷ್ಮಗಳು ತಿಳಿದಿರಲು ಸಾಧ್ಯವಿಲ್ಲ.
ನೀನು ನಮ್ಮ ಪ್ರೀತಿಪಾತ್ರನಾದ ಯಾವುದೋ ದೇವತೆ ಇರಬೇಕು. ದಯವಿಟ್ಟು ನೀನ್ಯಾರೆಂದು ತಿಳಿಸು. ಅದನ್ನು ತಿಳಿಯಲು ನಾನು ಬಹಳ ಕುತೂಹಲದಿಂದಿದ್ದೇನೆ ಎಂದು ಹೇಳುತ್ತಾನೆ. ಯಕ್ಷನು ತನ್ನ ಭಯಾನಕ ರೂಪವನ್ನು ತೊರೆದು ನಿಜರೂಪದಲ್ಲಿ ಕಾಣಿಸಿಕೊಂಡು, ನಾನು ಧರ್ಮದೇವ, ನಿನ್ನ ತಂದೆ. ನಿನ್ನನ್ನು ಮಾತನಾಡಿಸಲೆಂದೇ ಬಂದೆ. ನಿನ್ನನ್ನು ನೋಡಿ ಸಂತೋಷವಾಯಿತು. ನೀನು ಸಹೋದರರೊಂದಿಗೆ ಲೋಕವನ್ನು ಜಯಿಸುವೆ. ನೀನು ಈಗಾಗಲೇ ನನ್ನ ರುಜುಮಾರ್ಗವನ್ನು ಗೆದ್ದುಕೊಂಡಿರುವೆ. ಕಲಿಯುಗದಲ್ಲಿ ನಿನ್ನ ಹೆಸರನ್ನು ಹೇಳಿದವರು ನನ್ನನ್ನು ಹೊಂದುವರು. ನಿನಗೆ ಮಂಗಳವಾಗಲಿ. ನಿನಗೆ ವರವನ್ನು ಕೊಡುತ್ತೇನೆ, ಕೇಳು. ನನ್ನ ಭಕ್ತರಿಗೆ ದುರ್ಗತಿ ಉಂಟಾಗುವುದಿಲ್ಲ ಎಂದು ಕೇಳುತ್ತಾನೆ. ಯುಧಿಷ್ಠಿರನು ಹೇಳಿದನು, ಯಾರ ಅರಣಿಗಳನ್ನು ಜಿಂಕೆಯು ಎತ್ತಿಕೊಂಡು ಹೋಯಿತೋ ಆ ಬ್ರಾಹ್ಮಣನ ಅಗ್ನಿಯು ಆರದಿರಲಿ. ಇದೇ ನನ್ನ ಮೊದಲನೆಯ ವರ ಎಂದು ಕೇಳುತ್ತಾನೆ. ಧರ್ಮನು ಹೇಳಿದನು, ಕೌಂತೇಯ, ನಿನ್ನನ್ನು ಪರೀಕ್ಷಿಸಲೆಂದೇ ಮೃಗವೇಷವನ್ನು ಧರಿಸಿ ನಾನೇ ಆ ಬ್ರಾಹ್ಮಣನ ಅರಣಿಗಳನ್ನು ಅಪಹರಿಸಿದ್ದೆ. ಈ ವರವನ್ನು ಕೊಡುತ್ತೇನೆ, ಬೇರೆ ವರವನ್ನು ಕೇಳು ಎಂದು ಹೇಳುತ್ತಾನೆ. ಯುಧಿಷ್ಠಿರನು ಹೇಳಿದನು, ಅರಣ್ಯದಲ್ಲಿ 12 ವರ್ಷಗಳು ಕಳೆದವು, 13ನೆಯ ವರ್ಷವು ಉಳಿದಿದೆ. ನಾವು ಎಲ್ಲಿ ವಾಸಿಸಿದರೂ ಅಲ್ಲಿ ಮನುಷ್ಯರು ನಮ್ಮನ್ನು ಗುರುತಿಸದೇ ಇರಲಿ ಎಂದು ಕೇಳುತ್ತಾನೆ. ಆಗ ಧರ್ಮನು ಅದನ್ನು ಕೊಟ್ಟಿದ್ದೇನೆ ಎಂದು ಹೇಳುತ್ತಾನೆ. ಒಂದು ವೇಳೆ ನಿಮ್ಮ ನಿಜರೂಪದಲ್ಲಿಯೇ ನೀವು ಈ ಭೂಮಿಯಲ್ಲಿ ಸಂಚರಿಸಿದರೂ ಈ ಮೂರು ಲೋಕಗಳಲ್ಲಿ ಯಾರೂ ನಿಮ್ಮನ್ನು ಗುರುತಿಸುವುದಿಲ್ಲ. ನನ್ನ ಪ್ರಸಾದದಿಂದ ನೀವು ಈ 13ನೆಯ ವರ್ಷವನ್ನು ವಿರಾಟ ನಗರದಲ್ಲಿ ಗೂಢರಾಗಿ ವಾಸ ಮಾಡಿಕೊಂಡಿರುತ್ತೀರಿ. ನಿಮಗಿಷ್ಟವಾದ ಯಾವ ರೂಪದಲ್ಲಿರಬೇಕೆಂದು ನೀವು ಸಂಕಲ್ಪಿಸುತ್ತೀರೋ ಅದೇ ರೂಪವನ್ನು ನೀವೆಲ್ಲರೂ ಪಡೆಯುತ್ತೀರಿ. ನಿನ್ನನ್ನು ಪರೀಕ್ಷಿಸಲು ಮೃಗರೂಪವನ್ನು ಧರಿಸಿ ನಾನು ಅಪಹರಿಸಿದ ಈ ಅರಣಿಗಳನ್ನು ಆ ಬ್ರಾಹ್ಮಣನಿಗೆ ತಲುಪಿಸಿ. ಮಗು, ಮೂರನೆಯ ವರವನ್ನು ಕೇಳು. ನೀನು ನನ್ನಿಂದಲೇ ಹುಟ್ಟಿದ್ದೀಯ. ವಿದುರನು ಕೂಡ ನನ್ನ ಅಂಶಕನೇ. ಆಗ ಯುಧಿಷ್ಠಿರನು ಹೇಳುತ್ತಾನೆ, ದೇವದೇವ ಸನಾತನಾಗಿರುವ ನಿನ್ನನ್ನು ನೋಡಿ ನನಗೆ ತುಂಬ ಸಂತೋಷವಾಗಿದೆ. ತಂದೆಯೇ, ನಿನಗಾಗಿಯೇ ನಾನು ನನಗೆ ಯಾವ ವರವನ್ನು ಕೊಟ್ಟಿದ್ದೀಯೋ ಅದನ್ನು ತೃಪ್ತಿಯಿಂದ ಸ್ವೀಕರಿಸುತ್ತೇನೆ. ಸದಾ ನಾನು ಲೋಪ, ಮೋಹ, ಕ್ರೋಧಗಳನ್ನು ಜಯಿಸಿರಲಿ. ನನ್ನ ಮನಸ್ಸು ಸದಾ ದಾನ, ತಪಸ್ಸು, ಸತ್ಯಗಳಲ್ಲಿ ನೆಲೆಸಿರಲಿ. ಆಗ ಧರ್ಮರಾಜನು ಹೇಳುತ್ತಾನೆ, ಈ ಎಲ್ಲ ಗುಣಗಳು ನಿನ್ನಲ್ಲಿ ಸ್ವಾಭಾವಿಕವಾಗಿಯೇ ನೆಲೆಸಿವೆ. ನೀನೇ ಧರ್ಮ. ಪುನಃ ನೀನು ಹೇಳಿದ್ದೆಲ್ಲವೂ ಆಗುತ್ತದೆ. ಹೀಗೆ ಹೇಳಿ ಭಗವಾನ್ ಧರ್ಮನು ಅದೃಶ್ಯನಾಗುತ್ತಾನೆ. ಆಯಾಸವನ್ನು ಕಳೆದುಕೊಂಡ ನಂತರ ಆ ವೀರರೆಲ್ಲರೂ ಆಶ್ರಮಕ್ಕೆ ಬಂದು ಹರಣಿಗಳನ್ನು ಬ್ರಾಹ್ಮಣನಿಗೆ ಕೊಡುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ mahabharata ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.